ಯಪ್ಪ ಈರಣ್ಣ, ಎಲ್ಲಿ ಸಂತಿಗೆ ಹೊಂಟೇನಪ್ಪ?
ಹ್ಞೂ ಹೌದು ಬೇವ, ಒಂದಿಟ್ಟು ಕೆಲಸ ಐತೆ ಮತ್ತೆ ಅದಕ್ಕೆ ಹೊಂಟಿದ್ದೆ. ಯಾಕೆ ಏನಾರು ತರದಿತ್ತೇನವ?
ಅಯ್ಯ ತಮ್ಮ, ಅಲ್ಲ ಎಷ್ಟು ದಿನ ಆತ ಯಪ್ಪ, ಒಟ್ಟ ಇದನ್ನ ತಿಂದಿಲ್ಲ ನೋಡು. ಒಂದಿಟ್ಟು ಚುರ್ಮುರಿ ಒಂದಿಟ್ಟು ಮಿಕ್ಸರ್ ತಿನ್ನಂಗಾಗೈತೆ ಮತ್ತೆ. ಅಲ್ಲ ನೀನು ಹೇಳ್ತಿ ಹೇಳಿದ್ರ ಒಂದಿಷ್ಟು ಚುರ್ಮುರಿ ಚುಡುವ ಮಾಡ ಇಡ ಅಂತಂದ್ರೆ ಒಟ್ಟು ಇಡಲ್ಲ ಅಂತಾಳ ಯಪ್ಪ. ಅದಕ್ಕೆ ಒಂದಿಷ್ಟು ತೊಗೊಂಬರಪ್ಪ ಅಂಗಡಿಯಾಗ ಸುಮ್ಮ.
ಅಲ್ಲ ಬೇವ, ನಿನಗೆ ಚುಮ್ಮರಿ ಮಾಡ್ಕೊಡಲ್ಲ ಅಂತ ಹಾಕಿ ತಡಿ ಮಾಡ್ತೀನಿ ಆಕಿಗೆ. ಗಿರ್ಜಿ ಗಿರ್ಜಿ,
ಯಾಕ್ರಿ ಯಾಕೆ ಕರಿಲಕತ್ತಿರಲ್ಲ?
ಅಲ್ಲ ನಿಮ್ಮವನು, ಅಲ್ಲ ನಮ್ಮವ್ವ ಚುಮ್ಮರಿ ಮಾಡತ್ತಂದ್ರೆ ಮಾಡಲ್ಲ ಅಂದಿತ್ತಲ್ಲ, ಅಲ್ಲ ಯಾಕ?
ಅಲ್ರಿ ಚಂತನ ಮನಿ ಕೆಲಸ ಮಾಡೋದ ನಂಗೆ ರಗಡಕೈತಿ. ಆ ಅಲ್ಲ ಮುಂಜಾನೆ ಎದ್ದು ಅಡಿಗೆ ಮಾಡೋದು, ಕಸ ಬೆಳೆಯೋದು, ಭಾಂಡೆ ತಿಕ್ಕೋದು, ಬಟ್ಟಿ ಒಗೆಣ ಎಲ್ಲ ಮಾಡಿದ್ರಾಗ ರಗಡ ರಗಡ ರಾಮಾಯಣ ಆಕೈತಿ ನನಗೆ. ಮತ್ತೆ ಅಂತದ್ರಾಗ ಏನಾದ್ರ ಚುಮ್ಮರಿ ಮಾಡು, ಚಕ್ಲಿ ಮಾಡು, ಕರ್ಜಿಕಾಯಿ ಮಾಡು, ಉಂಡಿ ಮಾಡು, ಚಕ್ಲಿ ಮಾಡು, ಇವೆಲ್ಲ ಮಾಡಂದ್ರ ಎಲ್ಲಿಂದ ಮಾಡ್ಲಿ ನಾನು? ಆಗುದಿಲ್ಲ ಬಿಡ್ರಿ ನಂಗೆ ಅವೆಲ್ಲ ಮಾಡೋದು. ಹಾ ನಾ ಹೇಳಿದಿಲ್ಲಪ್ಪ ಈರಣ್ಣ. ಅಲ್ಲ ಆಕಿ ಹಿಂಗ ಅಂತಾಳಪ್ಪ ಯಪ್ಪ, ಯಾವಾಗೂ ಹಿಂಗ ಅಂತಾಳಕ್ಕಿ. ಅಲ್ಲ ಊಟಕ್ಕ ಅನ್ನ ಸಾರ್ ಬಿಟ್ರ ಮತ್ತೊಂದ್ ಮತ್ತೊಂದ್ ಏನ್ ಮಾಡಂಗಿಲ್ಲಕ್ಕಿ. ನನಗರ ರಗಡ್ ರಗಡ್ ಆಗೈತಪ್ಪ, ಸಾಕಾಗಿ ಹೋಗೈತ್ ನೋಡಪ್ಪ ನನಗರ. ಅಲ್ಲ ನಾ ಯಾವತ್ತರ ಬರೀ ಅನ್ನ ಸಾಂಬಾರು ಉಂಡಿ ನೆನಪ ಹೇಳು. ಆತು ಬಿಡಪ್ಪ, ಈಕಿ ಕೈ ಕೆಲಸ ಮಾಡೋದು ಆಗಂಗಿಲ್ಲ ಅಂತ ಹೇಳ್ಕಿಸಿದ್ರ ಸುಮ್ಮ ಅನ್ನ ಸಾರು ತಿಂದು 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 ಕುದುರಾಕತ್ತೀನಿ. ಕೈ ಕಾಲೆಲ್ಲ ಹಿಡ್ಕೊಂಡಂಗಲ್ಲಕತ್ತವಪ್ಪ ಯಪ್ಪ ನನಗ. ಅದಕ್ಕಪ್ಪ ನನಗೇನು ಆಗುದಿಲ್ಲ ಬಿಡಪ್ಪ ಇಲ್ಲಿರೋದು ಹಿಂಗ್ ಮಾಡಿದ್ರೆ. ಸುಮ್ಮ ನಾನು ಇರೋನ್ ಮನೆಗೆ ಹೊಕ್ಕಿನ, ಆಕಿನ ಮನೆಗೆ ಕಳಿಸಿಬಿಡು ಸುಮ್ಮ ನನಗ. ನಿನ್ ರೊಕ್ಕ ಬರ ಇದ್ದಿದ್ದಿಲ್ಲ ಅಂದ್ರೆ ನಾನ ಕಳಿಸ್ತಿದ್ದೆ. ಹ್ಞೂ ನಿನಗೆ ಯಾಕೆ ಇಟ್ಕೋತಿದ್ದಿಲ್ಲ ಮನ್ಯಾಗ?
ಏ ಯವ್ವ, ಅಲ್ಲ ನೀ ಇಟ್ಟಕ್ಕೆಲ್ಲ ಇರೋ ಮನೆಗೆ ಹೋಗ್ತೀನಿ ಅಂತೇನ? ಅಲ್ಲ ಈಕೆ ಮಾಡ್ತಾ ತಡಿ, ಯಾಕೆ ಮಾಡಂಗಿಲ್ಲ ಆಕಿ? ಆ ಏ ನಿಮ್ಮವನ ಇಲ್ಲಿ ಹೋಗಿ ಕೇಳಿಲ್ಲ, ಇವತ್ತ ಒಂದ್ ಚೀಲ ಚುಮ್ಮಾರಿ ತರ್ತೀನಿ, ನಾಳೆ ತರ್ತೀನಿ, ಒಂದು ಅರ್ಧ ಚೀಲ ಚುಡುವ ಮಾಡಿ ಇಟ್ಬಿಡು ನಮ್ಮ ಅವ್ಗ. ನಮ್ಮ ಅವ್ಗ ಯಾವಾಗೂ ಚುಡುವ ತಿಂದು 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 ರೂಢಿ ಐತಿ. ಆಕಿ ಬರೀ ಅನ್ನ ಸಾರು ಉಣ್ಣಂದ್ರೆ ಉಣಂಗಿಲ್ಲ ಆಕಿ. ರೊಟ್ಟಿ ಪಲ್ಯ ಮಾಡು ಒಂದಿಟ್ಟು ಮುಂಜಾನೆದ್ದು. ಅಲ್ಲ ನೀ ಏನು ಅಂತ ಪರಿ ಕಂಟ ಕಡಿತೀರಿ ಮುಂಜಾನೆ ಸಂಜೆ ಮಟ? ಹಾ ಏನು ಹೊಲಗಿಲ್ಲ ಹೊಕ್ಕೇನ? ಇಲ್ಲ ಮಾಡ ನಮ್ಮ ಅವ್ವಾಗ.
ಹ್ಞೂ ಮಾಡ್ತೀನಿ ಮಾಡ್ತೀನಿ, ಮಾಡಕ್ಕೇನು ಕೆಲಸ ಇಲ್ಲ ನನಗೆ, ಅದಾವೈತಿ ಕೆಲಸ. ಅಲ್ಲ ಒಂದ್ ಏನಾರ ಮನೆಗೆ ಏನಾರು ಕೆಲಸ ಮಾಡ್ತೀರ ನೀವು? ಮಾಡ್ರಿ ನೋಡೋಣ, ಗೊತ್ತಾಕೈತೆ ಅವಾಗ. ಯಪ್ಪ ಈರಣ್ಣ ಇಲ್ಲಿ ಕೇಳಿದ್, ಈಗ ನನ್ನ ಸಂಬಂಧ ನೀವು ಜಗಳ ಆಡಬೇಡ್ರಿ ಗಂಡ ಹೆಂಡ್ತಿ, ನಾನು ಹೋಗ್ತೀನಿ ಸುಮ್ಮ. ಯಾಕೆ ಬೇಕಾಗಿದ್ದಪ್ಪ ಯಪ್ಪ? ಅಲ್ಲ ಏನ ಅಂತಾರಲ್ಲ ಅದು ವಯಸ್ಸಾದ ಕಾಲದಾಗ ಏನಾರ ಒಂದಿಟ್ಟು ಚಂದ ಚಂದ ಹದ ಹದ ಮಾಡ್ಕೊಂಡು ತಿನ್ಬೇಕು ಅನಿಸ್ತೈತಿ ನಮ್ಮ ಜೀವಕ್ಕೆ. ಅದನ್ನ ಮತ್ತೆ ಮಾಡ್ಕೊಳಂಗಿಲ್ಲ ಅಂದ್ಮೇಲೆ ಮತ್ತೆ ಇಲ್ಲಿದ್ದು ಏನ್ ಮಾಡ್ಲಿ? ಹೊಕ್ಕಿನ ತಗೋಣ, ಹೆಂಗೂ ಇರೋ ಮಾಡ್ತಾಳ ಆಕೆ. ಏನ್ ಮನಾರ್ಸಲ ಕರ್ದಾಳ ನನಗೆ ಆಕಿನ ಗಂಡ ಮನೆ ಬಾತ್ ಹೇಳ್ಕಿಸಿಂದ್ರ ನಾನ ಯಾಕೆ ಹೋಗಿರ್ಬೇಕು ಮಗಳ ಮನ್ಯಾಗ? ನನ್ನ ಮಗ ನಾನ ಮನ ರಾಜನಂತ ಮಗ ನೋಡ್ಕೊಳ್ಳವ ಅಂತದ್ರಾಗ ನಾ ಯಾಕೆ ಮಗಳ ಮನೆಗೆ ಹೋಗ್ಬೇಕು ಅನ್ನೋ ಹೆಮ್ಮೆಕ್ಕ ನಾ ಹೋಗಿಲ್ಲಪ್ಪ ಯಪ್ಪ. ಹ್ಮ್ ನಾಲ್ಕು ನಾಳೆ ನಾಲ್ಕು ಮಂದಿ ನಿನಗೆ ಅನ್ಬಾರ್ದಲ್ಲಪ್ಪ ಯಪ್ಪ. ಆ ಅವಾಗ ನೋಡ್ಕೊಳ್ಳೋದಾದಿಲ್ಲ ನೋಡತ್ ಹೇಳ್ಕಿಸಿಂದ್ರ ನಾಲ್ಕು ಮಂದಿ ನಿನಗೆ ಅನ್ಬಾರ್ದಲ್ಲ, ಅದ್ರ ಸಂಬಂಧ ನಾ ಎಲ್ಲ ತಾಳ್ಕೊಂಡಿದ್ದೀನಪ್ಪ ಯಪ್ಪ. ನೀನ್ ಹೇಳ್ತಿ ಏನ್ ಮಾಡಿದ್ರು ಸಹಿಸ್ಕೊಂಡಿದ್ದೀನಿ, ಮತ್ತೆ ಇದು ಮುಂದೆ ಆಗೋದಿಲ್ಲಪ್ಪ ಯಪ್ಪ ನನಗೂನು. ಯಾಕಂದ್ರೆ ನಾ ನಿನ್ನ ಭಾಳ ದಿನ ಇರ್ತೀನಿ ಅಂತ ನನಗೆ ಅನ್ಸಲಾಗೈತಿ. ಅದಕ್ಕೆ ಮತ್ತೆ ಇರೋ ತನಕ ಉಂಡು ತಿಂದು ಇರ್ಬೇಕಂತ ನನಗೂ ಅನ್ಸಲ್ಲನ. ಅದಕ್ಕೆ ಯಪ್ಪ ಸುಮ್ಮ ಇರೋ ಮನೆಗೆ ಹೋಗ್ತೀನಿ, ಎಲ್ಲ ಇರ್ತೀನಿ ತಗೋಣ.
ನೋಡಲಿ ನಮ್ಮವ್ವ ಎಷ್ಟು ತ್ರಾಸ ಮಾಡ್ಕೊಳಕತ್ತಾಳ ನೋಡಲಿ. ಆ ಅಲ್ಲ ಇಂಥ ಟೈಮ್ನಾಗು ನಮ್ಮವ್ವ ನನ್ನ ಬಗ್ಗೆ ಯೋಚನೆ ಮಾಡಕತ್ತಾಳ. ನಾಲ್ಕು ಮಂದಿ ನನಗೇನು ಅನ್ಬಾರ್ದು ಅಂತ ಹೇಳಿ ಕಿಶಿಂದ್ರ. ಹ್ಮ್ ಅಲ್ಲ ಆ ಪರಿ ಕುಡ್ದು ಕುಡ್ದು ಎಲ್ಲರ ಬಿದ್ದಾಗ ನಮ್ಮವ್ವ ಎಷ್ಟು ತ್ರಾಸ ಪಟ್ಕೊಂಡು ನನಗೆ ಎಷ್ಟು ಕಾಳಜಿ ಮಾಡ್ಕೊಂಡು ಇದು ಮಾಡಿ ಗೊತ್ತದ ನಿನಗೇನಾರ? ಹಾ ಅಲ್ಲ ಈಗಿನ ಈಗ ಆಕಿಗೆ ವಯಸ್ಸಾದಾಗ ಆಕಿ ಚಲೋ ನೋಡ್ಕೋಬೇಕಾಗಿರೋದು ನನ್ನ ಕರ್ತವ್ಯ ಐತಿ. ನಾ ಹೇಳತ್ತೀನಲ್ಲ ನಿನಗೆ, ನಿನಗೆ ಆಕೈತಿ ಆಗಲ್ಲ ಅಂತ ಹೇಳು, ನಿನಗೆ ಆಗಲ್ಲ ಅಂದ್ರೆ ಹೇಳ್ಬಿಡು. ಹ್ಞೂ ನಾನು ಬೇಕಂದ್ರೆ ಇನ್ನೊಬ್ಬಕಿನ ಯಾವಕಿನ ತನಕ ಇಟ್ಕೋತೀನಿ ಅಂತ ನಮ್ಮ ಅವ್ಗ ಸೇವಾ ಮಾಡಕ.
ಹ್ಞೂ ಇಟ್ಕೋತೀರಿ ಇಟ್ಕೋತೀರಿ, ಇಟ್ಕೊಳ್ಳಾರ್ದ ಏನು ಮಾಡ್ತೀರಿ ಮತ್ತೆ? ಹಾಂ
ಅಲ್ಲ, ನಾ ಇಲ್ಲಿ ಮಾತಾಡಕತ್ತೀನಿ, ಆ ಕಡೆ ಮರ ಮಾಡ್ತೀಯಲ್ಲ ನೀ.
ಅಯ್ಯ ರೀ, ಹ್ಞೂ ಅದ ಕುಕ್ಕರ್ ಇಟ್ಟಿದ್ದೆ, ಅದಕ್ಕೆ ಸೀಟಿ ಹೊಡಿತೇನೆ ಅಂತ ನೋಡ್ದೆ ಆ ಕಡೆ. ಹ್ಞೂ ಏನಿಲ್ಲ ತಗೋರಿ, ಆತ್ ತಗೋರಿ. ಈಗೇನು ಚುಮಾರಿ ಮಾಡ್ಬೇಕು ಹೌದಿಲ್ಲ? ಮಾಡ್ತೀನಿ ತಗೋರಿ, ತಗೊಂಡ್ ಬರ್ರಿ, ಸಂಜೆಗೆ ಮಾಡ್ಕೊಡ್ತೀನಂತ. ಅತ್ತಿ ಸಂಜೆ ಮಾಡಿ ಮಾಡ್ಕೊಡ್ತೀನಿ ತಗೋರಿ. ಯವ್ವ ನನಗೆ ತ್ರಾಸ ಆಕಿತ್ತಂದ್ರೆ ಬೇಡವ ಯವ್ವ. ಹ್ಞೂ ಸುಮ್ಮನೆ ನೀ ತ್ರಾಸ ತಗೊಂಡು ನನಗೆ ಬೈಕೊಂತ ಮಾಡ್ಕೊಂತ ಮಾಡ್ಬೇಡ, ಯಾಕಂದ್ರ ತಿಂದಿದ್ದು ಹೊಟ್ಟಿಗೆ ಹತ್ತಲ್ಲವು ಅದಕ್ಕೆ. ಅಯ್ಯೋ ಇಲ್ಲಿ ಹೇಳ್ರಿ ಅತ್ತಿಯಾರ, ಹ್ಮ್ ನನಗೇನ್ ತ್ರಾಸ ಇಲ್ರಿ ನನಗೆ. ನಾ ಏನ್ ಕೆಲಸ ಮಾಡ್ತೀನಿ ಏನ್ರಿ ಮನ್ಯಾಗ ಕೂತ್ಕಿಸಿದ್ರ? ನಿಮ್ ಸೇವಾ ಮಾಡೋದ ನಂಗೆ ದೊಡ್ಡ ಕೆಲಸ ಐತ್ರಿ. ಮಾಡ್ತೀನಿ ತಗೋರಿ, ಸಂಜೆ ಕಡೆ ಮಾಡ್ತೀನಂತ ತಿನ್ನಕತ್ತಾರ ತಗೋರಿ. ಹ್ಮ್ ಆತ್ ತೋರ್ವ, ಮತ್ತೆ ನೀ ಇಟ್ಟು ಹೇಳಕತ್ತಿದ್ದಿ ಪಾಪ ನಿನ್ ಮನ್ಸಿಗೆ ಯಾಕೆ ಬೇಸರ ಮಾಡಿ? ಆತ್ ತಗೋ ಮಾಡು ಯಪ್ಪ ಇರು. ಹಂಗ ಒಂದ್ ಕೆಜಿ ಜಿಲೇಬಿ ತಗೊಂಬರ ಯಪ್ಪ, ಬೆಲ್ಲದ ತಿನ್ನಂಗಾಗೈತೆ ನೋಡು, ಭಾಳ ದಿನ ಆಯ್ತಾ ಒಟ್ಟ ಜಿಲೇಬಿನ ತಿಂದಿಲ್ಲ, ಅದಕ್ಕೆ ಒಂದ್ ಕೆಜಿ ತಗೊಂಬರ ಯಪ್ಪ.
ಯವ್ವ ಜಿಲೇಬಿ ಬೇಕಾ? ಆತ್ ತಗೋ ಬೇವ, ತರ್ತೀನಿ ತಗೋ. ಬೆಲ್ಲದ ಅಟ್ಟ ಬೇಕಾ, ಸಕ್ಕರೆದು ಬೇಕಾ?
ವಾ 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 ತಾಯಿ, ಅಲ್ಲ ಅಲ್ಲ ಇವತ್ತು ನಾ ಮನ್ಯಾಗ ನಾಳೆ ಮಣ್ಣಾಗ ಈಕಿನ ಹೇಳ ಎತ್ತಿ. ಅಲ್ಲ ಒಂದು ಕೆಜಿ ಜಿಲೇಬಿ ಹೇಳ್ತಾಳ ನೋಡಿಕಿ. ಅಲ್ಲಿ ಏನಾರ ಜರನ ಬುದ್ಧಿ ಬುದ್ಧಿ ಐತಿ, ಖಬರ್ ಐತಿ, ರೊಕ್ಕದ ಬೆಲೆ ಗೊತ್ತೈತಿ ಈಕಿಗೆ. ಅಲ್ಲ ಒಂದು ಕೆಜಿ ಜಿಲೇಬಿ ತಂದು ಯಾರ ಹೆಣನ್ನು ಸುರಿತಿರ್ಬೇಕಿಕ್ಕಿ, ಇದ್ರ ಕುಟ್ಟಿ ಹೇಳಿ ಯವ್ವ ತಾಯಿನ ಏನ್ ಮಾಡ್ಲೆ ಯವ್ವ ಈಗ? ಅಯ್ಯ ಯಪ್ಪ, ಸಕ್ರಿದ್ ಬ್ಯಾಡಪ್ಪ ಯಪ್ಪ, ಹ್ಞೂ ಸಕ್ರಿ ತಿನ್ಬಾರ್ದಂತಾರ ಡಾಕ್ಟರ್ ಭಾಳ, ಸಕ್ರಿ ಬೇಡ, ಬೆಲ್ಲದ ತೊಗೊಂಬರಪ್ಪ, ಬೆಲ್ಲದಾದ್ರ ಚಂದ ಇರ್ತೈತಿ, ಹದ ಇರ್ತೈತಿ, ಹ್ಞೂ ತಿಂದ್ರ ಸ್ವಾದ ಹತ್ತೈತಿ ಅದು, ಹಂಗ ತಿನ್ಬೇಕು ತಿನ್ಬೇಕು ಅನಸ್ತೈತಿ. ಬೆಲ್ಲದ ತೊಂಬ, ಹಾಂ ನಾ ಇಡ್ತಿರ್ತೀನಿ, ನಿಮ್ಮ ಮಗ ಇಡ್ತಿರ್ತಾನೆ. ಅಲ್ಲ ಒಂದು ಕೆಜಿ ಜಿಲೇಬಿ ನೀವು ಮತ್ತು ನಿಮ್ಮ ಮಗ ಇಬ್ರ ತಿಂತೀರೇನ್ರತಿ? ಏಯವ್ವ ನೀ ಏನ ಯವ್ವ ಏನ ತಂದ ಇಲ್ಲ ಅವಾಗ ಕಣ್ಣಾಕಿ ಬಿಟ್ಟೆನ? ಹ್ಮ್ ಭಾರಿ ಇದೆ ಬಿಡುವ ಯಪ್ಪ. ಇರು, ಆಕಿಗೊಂದು ಪಾವು ಕಿಲೋ ತಂದು ಕೊಡಪ್ಪ ಯಪ್ಪ, ಮತ್ತಿಲ್ಲಂದ್ರ ಕಣ್ ಬಿಟ್ಟು ಬಿಡ್ತಾಳ, ಮತ್ತೆ ಹೊಟ್ಟೆ ಕಡಪೈಕಿ ನನಗ ಅದಕ್ಕ. ಅತ್ತೆ ನನಗೇನು ಮಾಡಕ್ ಕೆಲಸ ಇಲ್ಲನ? ಹಾ ಅದ ನೀವೇನ್ ತಿಂತೀರಿ ಏನ್ ತಿನ್ನಂಗಿಲ್ಲ ಅಂತ ನೋಡ್ಕೋತ ಕಣ್ ಬಿಡ್ಕೋತ ಕುಂದಿರ್ತೀನಿ. ಹ್ಮ್ ಇದ ಮಾಡ್ರಿ, ಮತ್ತೇನ್ ಕೆಲಸ ಐತಿ ನಿಮಗ? ಆತ್ ತಗೋರಿ, ಏನಾರ ಮಾಡ್ಕೋರಿ. ನೋಡ ಯಪ್ಪ ನೋಡು ಇರು ಹೆಂಗಂದು ತಳ್ಳು ನೀನ್ ಹೇಳ್ತಿ. ಅಲ್ಲ ಯಪ್ಪ ನಾ ಏನ್ ಅಂತದ್ ಕೇಳ್ಬಾರ್ದು ಕೇಳಿದ್ನಿ ಯಪ್ಪ, ಏನ್ ಬಂಗಾರ ಕೇಳಿದ್ನಿ, ಬೆಳ್ಳಿ ಕೇಳಿದ್ನಿ, ಏನ್ ಕೇಳಿದ್ನಿ ನೀನೇ ಹೇಳಪ್ಪ ಯಪ್ಪ. ಹಾ ಅಲ್ಲ ಏನೋ ಜಿಲೇಬಿ ತಿನ್ಬೇಕನ್ಸಕತ್ತೈತಪ್ಪ, ಅದಕ್ಕೆ ಒಂದ್ ಕಿಲೋ ತೊಗೊಂಬರಪ್ಪ ಯಪ್ಪ. ನಿನ್ ಮಗ ಇಡ್ ತಿಂತಾನ, ನಾ ಇಡ್ ತಿಂತೀನಿ ಅಂತ ಅಂದೆ ನೋಡಪ್ಪ. ಏನ್ ತಪ್ಪೈತಿ ಹೇಳ ಇರು, ನೀನೇ ಹೇಳು.
ಏ ಯವ್ವ, ನೀ ಎದಕ್ಕೆ ಅದೆಲ್ಲ ತಲೆ ಕೆಡ್ಸ್ಕೋತಿ? ಅಲ್ಲ ಆಕೆ ಹೆಂಗ ಮಾತಾಡ್ತಾ ತಗೋ, ಅದ್ರದ್ದು ಚಟನ ಅಟ್ಟ ಐತಿ, ಅದಕ್ಕೆ ಯಾಕೆ ನೀ ಎಷ್ಟು ತ್ರಾಸ ಮಾಡ್ಕೋತಿ? ಅಲ್ಲ ತಂದು ಕೊಡೋ ನಾ ಇದೀನಿಲ್ಲ, ನೀ ಸುಮ್ ಕೂತೀನು, ಏನ್ ತ್ರಾಸ ಪಡ್ಕೋಬೇಡವೆಲ್ಲ ಐತಿಲ್ಲ.
ಆತ್ ತೋರಪ್ಪ ಯಪ್ಪ, ನೀ ಹೆಂಗೆ ಹೇಳ್ತಿ ಹಂಗ.
ಆದ್ ಬೇವ, ನಾ ಹೊಕ್ಕಿನ, ಮಧ್ಯಾಹ್ನ ಬರ್ತೀನಂತ, ಏನು ತರ್ತೀನಂತ, ಚುಮ್ಮರಿನ ತರ್ತೀನಿ, ಮತ್ತೆ ಅದ್ರ ಜಿಲೇಬಿನೂ ತರ್ತೀನಿ. ಮತ್ತೆ ಏನಾರು ಬೇಕನವ? ಎಲ್ಲಿ ಅಡ್ಗೆ ಗಿಡ್ಕಿ ಬೇಕನ?
ಅಯ್ಯೋ ಬ್ಯಾಡ ಹೇಳಪ್ಪ, ಎಡೆ ಅಡಿಕೆ ಎಲ್ಲವ ಮತ್ತೆ ಬ್ಯಾಡಪ್ಪ ಯಪ್ಪ. ಹಾ
ಹ್ಞೂ ಆತವ, ಅಂದ್ರೆ ನಾ ಹೊಕ್ಕಿನ ಮತ್ತೆ.
ಆತಪ್ಪ ಹೋಗ್ಬಾ. ಹುಷ್ ಯಪ್ಪ, ಈಗ ಸಮಾಧಾನ ಆತ್ ನೋಡುವ ಯವ್ವ. ಅಲ್ಲ ನನಗ ಚುಂಬುರಿ ಮಾಡಂದ್ರ ನನಗ ನೂರು ಮಾತಾಡ್ತಾಳ ಹುಡುಕಿ. ಹಾ ಇವಾಗ ಇವಾಗ ಹೆಂಗೈತಿ ಮಾಡುದು? ಮಾಡ ಮಗಳ ಮಾಡು.
ಅಯ್ಯ ಇಲ್ಲೇ ಕೂತಿರಲ್ರಿ ಅವರ. ಹ್ಞೂ ಊಟ ಆಗ್ಯದನ್ರಿ?
ಅಯ್ಯ ಬಾರ ನಿಂಗವ ಬಾ. ಹ್ಮ್ ನಾನು ಸುಮ್ ಕೂತಿ ನೋಡುವ, ಯಾರು ಬರಲ್ಲಾಗ್ಯಾರ ಅನ್ಕೊಂಡೆ, ಬಂದಲ್ಲ ನೀನ. ಬಾ ಬಾ ಕುಂದ್ರ ಬಾ.
ಅಂದಂಗ ಎಲ್ರಿ ಗಿರ್ಜಿ ಕಾಣಲ್ಲಾಗ್ಯಾಳಲ್ರಿ?
ಅಯ್ಯ ಈಗ ಒಳಗೆ ಹೋಗ್ಯಾಳ ತಗೋ ಆಕಿನ. ಹ್ಮ್ ಇಲ್ಲ ಇದ್ಲಿ ಇರ್ತಾನ, ಈಗ ಒಳಗೆ ಹೋಗ್ಯಾಳ. ಮತ್ತೇನ್ ಬಾ, ಏನ್ ಮಾಡಿದ್ದಿ ಪಲ್ಯ?
ಅಯ್ಯ ಯವ್ವ ಹಾಗಲ್ಕಾಯಿ ಪಲ್ಯ ಮಾಡಿದ್ನ್ಯಾ, ಹಾಗಲ್ಕಾಯಿ ಪಲ್ಯ ರೊಟ್ಟಿ ಅನ್ನ ಬ್ಯಾಳಿ ಮಾಡಿದ್ದೆ. ಹ್ಞೂ ಉಂಡು ಬಂದೆ ನೋಡುವ. ಮತ್ತೆ ನಿಮ್ದೇನು ಮಾಡಿದ್ರಿ ಬಾ, ಏನು ಮಾಡಿದಲ್ರಿ ಗಿರ್ಜಿ?
ಅಯ್ಯ ಅದ್ರ ಶಟಿಲಿ ಅದೇನ್ ಮಾಡಿರ್ತೈತಿ, ಅದ ಅನ್ನ ಬ್ಯಾಳೆ ಕುದಿಸ್ತಾ ಇರ್ತಾಳ ಮುಂಜಾನೆ ಎಳನ. ಮುಂಜಾನೆ ಎದ್ದು ಕೇಸಿಂದ್ರ ಒಂದ್ ಗಡಿಗೆ ಸಾರು ಮಾಡ್ತಾಳ ಮತ್ತ. ಹ್ಮ್ ಅದ ಮುಂಜಾನೆ ಅನ್ನ ಮಾಡಿದ್ಲಂದ್ರ ಮುಂಜಾನೆ ಆಗ್ಬೇಕು ಮಧ್ಯಾಹ್ನ ಆಗ್ಬೇಕು. ಅದ ತಿನ್ರಿ ಅದ ತಿನ್ರಿ, ಏನ್ ಹೋಗತ್ತೆ ನಿನ್ನ ಕೂಡಿ. ಇಂಥ ವಯಸ್ಸಾದ ಕಾಲದಾಗ ಕಮ್ ಕಮ್ಮಗ ಅಡಿಗೆ ಮಾಡಿ ಹಾಕಿದ್ರ ಉಂಟದವ ಜೀವ. ಅದ ಅನ್ನ ಸಾರುನು ಅನ್ನ ಸಾರುನು ಅಂದ್ರೆ ಹೆಂಗ್ ಉಣ್ಬೇಕು ಹೇಳಿ ನಿನ್ನ ನೋಡು. ಹಾ ಅಲ್ಲ ನೀ ಹಿಂಗ ಮಾಡ್ತೇನೆ ನಿಮ್ಮ ಅತ್ತಿಗೆ?
ಅಯ್ಯವ್ವ ಅಲ್ರಿ ಅವರ ಹಂಗೆ ಮಾಡಿದ್ರೆ ಹೆಂಗೆ ನಡ್ತೈತ್ರಿ? ಅಲ್ಲ ನಮ್ಮ ಅತ್ತೆ ನನ್ನ ಬಾರ್ಗಿನ ತೊಗೊಂಡಿದ್ರೆ ತಾಳ್ರಿ, ಮತ್ತೆ ಅನ್ನ ಸಾರು ಮಾಡಿದ್ನಂದ್ರ ಹ್ಞೂ ದಿನ ರೊಟ್ಟಿ ಬೇಕ್ರಿ ನಮ್ಮ ಅತ್ತಿಗೆ. ರೊಟ್ಟಿ ಮಾಡ್ಲಿಕ್ಕಂದ್ರ ನಡೆಯಂಗೆ ಇಲ್ರಿ ನನ್ನ ಒಟ್ಟ.
ಹ್ಞೂ ಮತ್ತೆ ಹೌದಲ್ಲ? ಅಲ್ಲ ರೊಟ್ಟಿ ಉಂಡ್ರೆ ಹೊಟ್ಟೆ ತುಂಬ್ತೈತವ, ಅದೇನದು ಅನ್ನ ಸಾರು ತಿನ್ನೋದು ಅದೇನ ಹೇಳ್ತಾವಲ್ಲ ಅವು ಕೈಲಾರ್ದು ಮಾಡ್ದಂಗ ಮಾಡ್ತೈತಿದೆ ಹೆಂಗ್ಸ್, ಏನೊಂದು ಇಟ್ಟಿದ್ದಿಲ್ಲ. ಅಲ್ಲ ಕೊಡಿ ಹಾಗಲ್ಕಾಯಿ ಪಲ್ಯ ಮಾಡಿ ನಂದಿದಿ ಒಂದಿಟ್ಟು ತರಬಾರ್ದಾನ ನನಗೂನು?
ಅಯ್ಯ ಅವರ ನೀವು ಉಂತಿರತ್ತೆ ಗೊತ್ತಿದ್ದಿಲ್ಲ ಬಿಡ್ರಿ. ಅಲ್ಲ ತರ್ತೀನಲ್ಲ. ಹ್ಞೂ
ಅಯ್ಯ ಈಗೇನಾಗೈತೆ ತಗೋ. ಹ್ಞೂ ಈಗ ಹೋಗ್ತಿಯಲ್ಲ ಮಧ್ಯಾಹ್ನದಾಗ ತಗೊಂಬ ಒಂದು ರೊಟ್ಟಿ ಒಂದು ಹಾಗಲಕಾಯಿ ಪಲ್ಯ ತಗೊಂಬ ಒಂದಿಟ್ಟು ಉಣ್ತೀನಂತ ಕೂಡಿ. ಇದೇನು ಹೆಂಗ್ಸ್ ಮಾಡಂಗಿಲ್ಲ ಬಿಡಂಗಿಲ್ಲ. ಏನಾದ್ರು ರಾಜಿದ್ದಾಗ ಪಾಡಿತ್ತು ಒಂದಿಟ್ಟು. ಅಲ್ಲ ಬೈದಿರ ಒಂದಿಟ್ಟು ಏನಾರು ಬೇರೆ ಮಾಡ್ತಿಲ್ಲ ಮತ್ತೆ. ಈಕೆ ಏನು ಬೈದ್ರುನಿಲ್ಲ ಪೀದ್ರುನಿಲ್ಲ ಏನಿಲ್ಲ. ಹ್ಞೂ ಅಲ್ಲೇ ಹೇಳ್ತಾ ಕುಂಡಿಗೆ ವರ್ಷ ಹೋಗ್ಬಿಡ್ತಾ.
ಯವ್ವ ಹ್ಞೂ ಹೌದನ್ರಿ, ಬೇಷ್ ಮಾಡ್ತಾರೆ ತಗೋರಿ. ಅಲ್ರಿ ದಿನ ಬರೀ ಅನ್ನ ಸಾರು ಮಾಡಿದ್ರೆ ಹೆಂಗೆ ನಡಿತೈತ್ರಿ ಪಾಪ, ಬೇರೆ ಬೇರೆ ಮಾಡ್ಬೇಕ್ರಿ.
ಯವ್ವ ಅಂತ ಸೊಸಿ ಸಿಗ್ಬೇಕಂದ್ರ ಪುಣ್ಯ ಮಾಡ್ಬೇಕ ಯವ್ವ. ಹ್ಞೂ ಪಾಪ ಮಾಡಿನ ಮತ್ತೆ ಏ ಜನ್ಮ ಪಾಪ ಮಾಡಿದ್ನ ಗೊತ್ತಿಲ್ಲ, ಮತ್ತೆ ಇಂಥ ಸಿಕ್ಕೈತಿನ ಬೇವರ್ಸಿ ಇದ್ರ ಕೈಯಾಗ ಮಾಡಿಸ್ಕೊಳ್ಳೋದು ಬಂದೈತಿ ನೋಡ್ ನನಗ. ಏನವ ನಿಂಗವ? ಹ್ಮ್ ಏನ ನಡಿಲಕತ್ತಿತ್ತಲ್ಲ ಮೀಟಿಂಗ್?
ಅಯ್ಯ ಏನಿಲ್ಲ ತಗೋರ್ ಬಾ. ಹ್ಞೂ ಅದ ಏನು ಮಾಡಿದವ ಅಡಿಗೆ ಅಂತ ಕೇಳಿದ್ರ ನಿಮ್ಮ ಅತ್ತಿ, ಅದಕ್ಕೆ ಹೇಳಕತ್ತಿದ್ದೆ ಹಾಗಲಕಾಯಿ ಪಲ್ಯ ರೊಟ್ಟಿ ಮಾಡಿದ್ದೀನಿ ಅಂತ ಹೇಳತ್ತಿದ್ದೆ. ಅದಕ್ಕೆ ಹಾಗಲಕಾಯಿ ಪಲ್ಯ ಬೇಕಂತ ನಿಮ್ಮ ಅತ್ತಿಗೆ, ಈಗ ತಂದು ಕೊಡ್ತೀನಿ ತೋರಿ ಅಂತ ಹೇಳತ್ತಿದ್ದವ.
ಹ್ಮ್ ತಂದು ಕೊಡು ತಂದು ಕೊಡು. ಬಸರಿ ಹೆಂಗ್ ಸಾಳ? ಹ್ಮ್ ಬೇಡ ಬಗ್ಸ್ಲಕತ್ತಾಳ ಪಾಪ, ಚುಮ್ಮರಿ ಬೇಕಂತ ಜಿಲೇಬಿ ಬೇಕಂತ. ಈಗೇನದಂದ್ರ ಹಾಗಲಕಾಯಿ ಪಲ್ಯ ಬೇಕಾಗ್ಯದ ಈಗ ಬರೀ ಇದ ಹಾಕೈತಿಕಿಂದ. ಯಾಕ ಮೆಡಿಕಲಾಡಿ? ಅಲ್ಲ ನೀ ಏನಾರ ಮಾಡಿಯೇನು? ಅಲ್ಲ ಆಕಿ ಏನ ಮಾಡ್ಯಾಳ, ತಂದು ಕೊಡ ಒಂದ್ ರೊಟ್ಟಿ ಉಣ್ತೀನಿ ಅಂತಂದೆ, ಅದ್ರಾಗೇನ್ ತಪ್ಪೈತಿ? ಅಲ್ಲ ನನ್ನ ಮಗಳು ಸಮ ಆಳಾಕಿನು ಪಾಪ ಅಲ್ವಾ ನಿಂಗವ? ನಾ ಏನಾರ ಅಂದಿದ್ದು ಇದಾಯ್ತನವ ನಿನಗ?
ಅಯ್ಯ ಅವರ ಹಂಗೆ ಕತ್ರಿ ಬಿಡ್ರಿ. ಅಲ್ರಿ ಆಜು ಬಾಜು ಮನಿ ಅಂದ್ಮೇಲೆ ಏನು ಅಟ್ಟು ಕೊಡ್ಲಾರ್ದೈತೇನ್ರಿ? ಅಲ್ಲ ನಾ ಏನು ಕೊಡ್ತೀನಿ ರೀ, ನೀವ ಉಂತೀರ ಅಂತ ತರ್ದಿದ್ದಿಲ್ರಿ ಅಷ್ಟ. ನಾನು ನಾ ಮನಾರ ಅಚ್ಚಿ ಕಡೆ ಮನೆಯವ್ರು ಕೊಡ್ತೀನಿ ರೀ, ಚಿಕ್ಕ ಕಡೆ ಮನೆಯವ್ರು ಕೊಡ್ತೀನಿ ರೀ, ನಾವೆಲ್ಲ ಒಬ್ರಿಗೊಬ್ರು ಕೊಟ್ಕೋತೀರಿ ಅವರ. ಹ್ಞೂ ಇದ ನಿಮ್ಗೆ ದಿನ ಕೊಡಂಗಿಲ್ಲ ರೀ, ಅದಕ್ಕೆ ನಾನು ಸುಮ್ಮನೆ ನೀವು ಉಣಂಗಿಲ್ಲ ಅಂತಂದು ನಾನು ಕೊಟ್ಟಿದ್ದಿಲ್ರಿ ಅಟ್ಟ ರೀ.
ಅಯ್ಯ ತಂಗಿ ಹಂಗಂದ್ರೆ ಹೆಂಗ್ ಆಕೈತಿ? ಅಲ್ಲ ಇದೊಂದು ದೊಡ್ಡ ಸಿಟಿಯನ, ಅವ್ರ ಮನೆ ಕೊಡ್ಬಾರ್ದು ಇವ್ರ ಮನೆ ಕೊಡ್ಬಾರ್ದು ಅನ್ನಕ. ಅಲ್ಲ ಹಳ್ಳ್ಯಾಗ ಅಂದ್ಮೇಲೆ ಆಜು ಬಾಜು ಮನೆಗೆ ಕೊಡ್ಬೇಕು ತಗೋಬೇಕು ಅಂದ್ರ ಅಲ್ಲ ನಮ್ಮ ಪ್ರೀತಿ ಪ್ರೇಮ ಇರೋದು. ಹ್ಮ್ ಇದ್ಯಾ ಹೆಂಗಸುತ್ತೆ ನಿನಗೆ ಹೋಳಿದ ಇದ್ರ ಮಾರ್ಯಾಗ ಮಟ್ಟ ಸಿಗಸ್ಲಿ, ಇದು ಮಾಡಿದ್ರಲ್ಲ ಕೊಡೋದು. ಅಲ್ಲ ಮುಂಜಾನೆ ಅನ್ನ ಬ್ಯಾಳೆ ಕುದಿಸಿಡ್ತಾಳ, ಮತ್ತೆ ಯಾರಿಗೆ ಕೊಡ್ಬೇಕಿಕಿ? ಹ್ಮ್ ಅನ್ನ ಬ್ಯಾಳೆ ಕೊಟ್ರೆ ಉಗುಳ್ತಾ ಉಗುರ್ತಾ ಮಾರ್ತಾ ಹೆಂಗ್ ಉಗುಳ್ತಾರ ಮಂದಿ ಮತ್ತೆ. ಅದಕ್ಕೆ ಆಕಿ ಯಾರಿಗೇನು ಕೊಡಲ್ಲ, ಈಕಿನ ಮನೆಗೂ ಯಾರೇನು ಕೊಡಲ್ಲ ಅಟ್ಟ ನೋಡುವ.
ಯವ್ವ ಕೊಡೋದಂದ್ರ ನೆನಪಾಯ್ತು ನೋಡುವ ಯವ್ವ ನನಗೆ. ಹ್ಞೂ ಅಲ್ಲ ಗಿರ್ಜಿ, ನಿಮ್ಮ ಅಣ್ಣ ನಿಮ್ಮ ಅಣ್ಣನ ಮಗಳು ಅದೇ ಮತ್ತೆ ಆಕಿ ಯಾರವ ಅನಿತಾ ಡಾಕ್ಟ್ರಾಗಿ ಬಂದಾಳತ್ತಲ್ಲವ. ಹ್ಞೂ ಏನು ನಿಮ್ಮ ಅಣ್ಣ ಇಡೀ ಊರ್ಗನ ಪೇಡ ಹಂಚನತ್ತವ ಯವ್ವ ತಾಯಿ ನಿನ್ನೆ.
ಯವ್ವ ಹೌದನ, ಚಲೋ ಮಾಡ್ಯಾನ ಬಿಡು ಮತ್ತೆ. ಅಲ್ಲ ಮತ್ತೆ ಮಗಳು ಡಾಕ್ಟರ್ ಕಲ್ತ ಬಂದಾಳ, ಮತ್ತೆ ಪೇಡ ಹಂಚಲಾರ್ದ ಹೆಂಗವ ಹಂಚಿರ್ಬೇಕು ತಗೋ ಮತ್ತೆ.
ಹಾ ಹೌದನವ, ನೀ ಎಷ್ಟು ತಿಂದವ? ಒಂದ್ ನೂರು ತಿಂದೆನ ಪೇಡ?
ಅಯ್ಯ ನೀ ಭಾರಿ ಹೇಳಕ್ಕೆ ಗಿರ್ಜಿ. ಅಲ್ಲ ನೂರು ಪೇಡೆ ಯಾರು ಅಂತಿರ್ಬೇಕನ? ಹ್ಞೂ ನಮ್ಮ ಮನೆಗೂ ಕೊಟ್ಟಿದ್ರವ, ಎಲ್ಲರಿಗೂ ಒಂದಂತೆ ಕೊಟ್ಟಿದ್ರು, ತಿಂದ್ವಿ, ಭಾರಿ ಚಂದಿದ್ವ ಪೇಡೆ. ಪೇಡೆ ಮಾತ್ರ ಭಾರಿ ಚಂದಿದ್ವು ಬಿಡು. ಅಲ್ಲ ನಿಮ್ಮ ಮನೆಗೆ ಕೊಟ್ಟಿಲ್ಲನ?
ಏ ನೀ ಭಾರಿ ಆಯ್ತು ಬಿಡು ನಿಂಗವ. ಅಲ್ಲ ನಿಂಗವ ತಂಗಿ, ನಿಖಿನ್ ಮನೆಗೆ ಯಾಕೆ ಪೇಡ ಕೊಡ್ತಾರ ಅವರು? ಅಲ್ಲ ಈಗೇನು ಅವ್ರಿಗೆ ಅಂತೇಳಿ ಇಲ್ಲಿ ಕೆಟ್ಟತನ? ಹಾ ಹಾ ಅಲ್ಲ ಇಂಥ ಹೆಂಗಸಿಗೆ ಯಾರು ಪೇಡ ತಂದು ಕೊಡ್ತಾರ ಪೇಡ? ಅತ್ತಿ ನೀವು ಭಾಳ ಅಂದ್ರೆ ಭಾಳ ಮಾತಾಡ್ಕತ್ತೀರ, ಮತ್ತೆ ಹೇಳ್ತೀನಿ ನಾನು ನಿಮ್ಗೆ. ಅಲ್ರಿ ಅತ್ತಿ, ಏನು ಅಂತ ಪರಿ ನನಗೇನು ಕಿಮ್ಮತ್ತಿಲ್ಲ ಮಾಡ್ರೆ ನೀವು? ಏಯವ್ವ ಹೌದನಾ, ಐತನ ಕಿಮ್ಮತ್ ನಿನಗ? ಹಾಂ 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 ನನಗೆ ಗೊತ್ತಿದ್ದಿಲ್ಲ ಬಿಡು ಬೇವ. ಹ್ಞೂ ಕಿಮ್ಮತ್ ಐತಿ ಗೊತ್ತಿದ್ದಿಲ್ಲ. ಆತ್ ತಗೋ ಹೋಗು, ಹೋಗಿ ಕಿಶಿಂದ್ರ ಒಂದೆರಡು ಕಪ್ ಚಾ ಮಾಡ್ಕೊಂಬ. ನಿಂಗ ಬಂದಾಳ, ನಿಂಗ ಒಂದು ಕಪ್ ಆಕೈತಿ, ನನಗೊಂದು ಕಪ್ ಆಕೈತಿ. ಜರ ಚಂದಾಗಿ ಗಟ್ಟಿಯಾಗಿ ಹಾಲಾಕಿ ಚಾ ಮಾಡ್ಕೊಂಬ ಹೋಗು. ಆಕಿ ಚಾ ಕುಡಿದಿಲ್ ಬಿಡ್ರಿ ನಿಂಗವ, ಚಾ ಕುಡಿಯಲ್ರಿ. ಹ್ಞೂ ನಿಮ್ಗೆ ಆಗಲೇ ಊಟ ಮಾಡ್ರಿ, ಮತ್ತೇನು ಚಾ ಕುಡಿತೀರಿ? ಈಗ ಮಾಡ್ತೀನಿ ತಗೋರಿ, ಇನ್ನೊಂದ್ ಸ್ವಲ್ಪ ನಿಂತು.
ಅಯ್ಯ ಗಿರಿಜಿ, ಅಲ್ಲಲೇ ನೀ ಚಾ ಮಾಡ್ಲಿಕ್ಕಂದ್ರೆ ಬಿಡು. ಅಲ್ಲ ನಾ ಯಾಕೆ ಚಾ ಕುಡಿಯಲ್ಲ ಅಂತ ಹೇಳ್ತೀನಿ ನೀನು ಸುಳ್ ಸುಳ. ಅಲ್ಲ ಚಾ ಯಾಕ್ ಕುಡಿಯಂಗಿಲ್ಲ? ಮನಾ ದಿನಕ್ಕೆ ಹತ್ತು ಸಲ ಚಾ ಕುಡಿತೀನಿ ನಮ್ಮ ಮನೆಗೆ. ನೀ ಏನೇ ಇವ ತಾಯಿ ಮಾಡ್ಲಾರ್ದಕ್ಕೆ ನಾನೇ ಚಾ ಕುಡಿಯಲ್ಲ ಅಂತ ಹೇಳ್ಬಿಡ್ತೀಯಲ್ಲ ನೀ.
ಅಯ್ಯ ತಂಗಿ ಆಕಿ ಹಂಗ ಬಿಡು ಆಕಿ. ಹ್ಞೂ ಅವಟ್ಟ ತನಕ ಇಲ್ಲ ಆಲಿಲ್ಲ ಅಂದ್ರೆ ಹಂಗ ಹೇಳ್ಬಿಡುದು. ಈಗೇನ್ವಾ ನೀ ಏನು ಹೊಕ್ಕಿಯಾ ಇಲ್ಲ ಅಂತ ಹೇಳ್ಬಿಡು. ಆ ಅಲ್ಲ ನನ್ನ ಮಗ ಫೋನ್ ಹಚ್ಚಲ ನಿಂಗವ, ಕಲಿ ಫೋನ್ ಐತೇನು ಕೊಡ ಬಂದಿಟ್ಟು ನಿಂದು. ಆತ ಆತ್ ತಗೋರಿ, ಮಾಡ್ಕೊಂಬರ್ತೀನಿ ತಗೋರಿ. ಅಲ್ಲ ಮನ್ಯಾಗ ಇದಕ್ಕೆ ಚಿಂದ್ರ ಈಗಿನ ಸೇವಾ ಮಾಡೋದಲ್ಲ, ಮತ್ತೆ ಬಂದೂಕು ಹೋದಕ್ಕೆಲ್ಲ ಮಾಡಿ ಮಾಡಿ ಹಾಕ್ಬೇಕು ನಾನು. ಅಲ್ಲ ನಂದೆಂತ ಕರ್ಮ ಅಂತೀನಿ ನಂದಿದು. ಹಾ ಹಿಂಗ ಆದ್ರೆ ಪಾಡ್ ಕಾಣಂಗಿಲ್ಲ, ಏನಾರ ಮಾಡ್ಬೇಕಾಗಿತ್ತಡಿ. ಹ್ಞೂ ಮಾಡಮ್ ಒಂದು ಐಡಿಯಾ ಏನಾರ ಮಾಡಮ್.
ಇವ ನೀವೇನ ಹೇಳ್ರಿ ಅವರ. ಅಲ್ಲ ನಮ್ಮ ಊರಾಗ ನಂಬರ್ ಒನ್ ಸೊಸಿ ಅಂದ್ರೆ ಸರುನ ನೋಡ್ರಿ. ಅಲ್ರಿ ಇವ್ರು ಐನಿ ಅದ ಸರು ಎಷ್ಟು ಇದು ಅಳ ರೀ ಅಪ್ಪ. ಆಕಿ ಏನು ಕೆಲಸ ಮಾಡ್ತಾಳ ಏನು ಕತಿ? ಅಲ್ಲ ಆಕಿ ನೋಡಿದ್ರು ನನಗೆ ಹೊಟ್ಟೆ ಕಿಚ್ಚಕೈತೆ ನೋಡ್ರಿ ಒಂದೊಂದ್ಸಲ. ಹಾಂ ಯಾಕರಿ ತಾಳ್ಕೊಂಡು ತಾಳ್ಕೊಂಡು ಜೀವನ ಮಾಡ್ತಾಳ್ರಿ ಅಪ್ಪ ಆಕಿ.
ಹ್ಞೂನವ್ವ ತಂಗಿ, ಹೆಣ್ಮಕ್ಳು ಅಂದ್ಮ್ಯಾಗ ಮತ್ತೆ ತಾಳ್ಮೆ ಇರ್ಬೇಕವ. ತಾಳ್ಮೆ ಇದ್ರಲ್ಲ ಜೀವನ ಆಗೋದು. ಮತ್ತೆ ಅಟ್ ತಾಳ್ದದಕ್ಕಲ್ಲನ ನೋಡೀಗ ಮಗಳು ಡಾಕ್ಟರ್ ಆದ್ಲು, ಇನ್ನೇನು ಆರಾಮಾಗಿರ್ತಾರವ. ದೊಡ್ಡ ಮಗಳಿಗೆ ಚಲೋ ಮನೆ ಸಿಕ್ಕೈತಿ, ಸಣ್ಣ ಮಗಳು ಚಂದ ಓದಾಳ, ಡಾಕ್ಟರ್ ಆಗ್ಯಾಳ, ಇನ್ನೊಬ್ಬಕಿನೂ ಚಂದ ಓದ್ಲಕತ್ತಾಳ. ಅದಕ್ಕೆ ಅಲ್ಲನ ಮತ್ತೆ ನೋಡು ಈಗ ಜೀವನ ಪೂರ್ತಿ ಆರಾಮಾಗಿರ್ತಾರ. ಮತ್ತೆ ಇಲ್ಲಾಂದ್ರೆ ಹೆಂಗಾಕೈತಿ ಬಾ ಅವ್ವ? ಹ್ಞೂ ಆತರ ಬೀಳ್ಬಾರ್ದು ಯಾವತ್ತು ಮನುಷ್ಯ, ಆತರ ಬಿದ್ರು ಅವಾಂತರ ಆಗ್ಬಿಡ್ತೈತಿ ಅದು. ತಾಳ್ಮೆಯಿಂದ ನಡ್ಕೊಂಡು ಹೋಗ್ಬೇಕವ ಅಂದ್ರೆ ಎಲ್ಲ ಜೀವನ ಚಲೋ ಆಕೈತಿ.
ಅವಾಗ ಬಿಡ್ರಿ ಅವರ, ನೀವು ಹೇಳೋದು ಕರೆ ಐತ್ರಿ. ಹ್ಞೂ ಆತ್ ತಗೋರಿ, ನಾ ಒಂದಿಟ್ಟು ಹೋಗಿ ಕಿಸಿದ್ರೆ ಹಾಗಲಕಾಯಿ ಪಲ್ಯ ತೊಗೊಂಬರ್ತೀನಂತ್ರಿ. ಹಾಂ
ಅಯ್ಯ ಚಾ ಕುಡ್ಸೋಕತ್ತಿ ತಡಿ.
ಅಯ್ಯೇ ಅವರ ನಿಮ್ಮ ಸೊಸಿ ಚಾ ಮಾಡ್ತಾ ತಿಳ್ಕೊಂಡ್ರೇನ್ರಿ ನೀವು? ಆತ್ ತಗೋರಿ, ಆಕೆ ಚಾ ಮಾಡಿದ್ರ ಬೆಳಕ ಹರಿತೈತ್ರಿ. ಹ್ಞೂ ನೀವು ಇನ್ನೊಂದ್ಸಲ ಇನ್ನೂ ಹತ್ತು ಬಾರಿ ಹೇಳ್ಬೇಕ್ರಿ ಆಕಿ ಚಾ ಮಾಡಕ. ಅದಕ್ಕೆ ರೀ ಆಕೆ ಚಾ ಮಾಡಿದ್ರಾಗ ಹೋಗಿ ಬರ್ತೀನಿ ತಡ್ರಿ ನಾನು.
ಅಯ್ಯ ಹೌದನ, ಆತ್ ತಗೋ ಅಟ್ಟ ಮಾಡ್ ಮತ್ತೆ. ಹಾ ಹೋಗು ಹೋಗಿ ಕಿಶಿಂದ್ರ ತಗೋ, ಒಂದ ರೊಟ್ಟಿ ತೊಂಬರವೇವ, ಮತ್ತೆ ಭಾಳ ತರಕ್ ಹೋಗ್ಬೇಡ ನೀ. ಮತ್ತೆ ಹೇಳಿನಂತೆ ಕಿಶಿಂದ್ರ ಏನು ನಾ ಏನ್ ಭಾಳ ಉಣದಿಲ್ವೇವ, ಹೊಟ್ಟಿ ಒಜ್ಜಕತ್ತವ. ಹ್ಮ್ ಈಗ ವಯಸ್ಸಾಗೈತಲ್ಲ ಮತ್ತೆ ಅದಕ್ಕ ಸುಮ್ ಜರ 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 ಉಣ್ತೀನಿ. ಅದು ಮೂರು ಹೊತ್ತು ಅನ್ನ ಸಾರು ಉಣಂದ್ರ ನಂಗೂ ಆಗ್ಬರೋದಿಲ್ವೇವ ಅವು. ಅನ್ ಮೊದ್ಲ ನಂಗೆ ಅನ್ನ ಅಂದ್ರೆ ಹೋಗಂಗಿಲ್ಲ ಮತ್ತೆ ಅದಕ್ಕೆ ರೊಟ್ಟಿ ಕೇಳಿದ್ನವ. ಹಾಂ ಏನ್ ಬೇಜಾರು ಮಾಡ್ಕೋಬೇಡ ಮತ್ತೆ.
ಅಯ್ಯೇ ತೆಗೀರಿ ಅವರ. ಅಲ್ರಿ ಅಲ್ಲ ನೀವು ಕೇಳೋದು ಹೆಚ್ಚ ನಾ ಮಾಡೋದು ಹೆಚ್ಚ್ರಿ. ಹಾಂ ತರ್ತೀನಿ ತಡ್ರಿ, ಈಗ ಹೋಗಿ ಕಿಶಿಂದ್ರ ತಂದು ಕೊಡ್ತೀನಂತ ಉಣಾಕತ್ತಿರ್ತಾಳ್ರಿ.
ಆ ತೋರ್ವಾ ತೊಂಬ. ಹ್ಮ್ ಇನ್ನ ಈಕಿ ಚಾ ಮಾಡ್ಬೇಕಂದ್ರ ಅದ ನೀ ಹೇಳ್ದಂಗೆ ಬೆಳಕ್ ಹರಿತೈತಿ. ಮತ್ತೆ ಅಲ್ಲಿ ಮಟ ನೀನ ಹೋಗಿ ತೊಂಬರ್ತಿದಿ, ತಂದು ಕೊಡು. ಒಂದ್ ರೊಟ್ಟಿ ತೊಂಬ, ಒಂದ್ ಜರ ಪಲ್ಯ ಹಚ್ಕೊಂಬ ರೊಟ್ಟಿ ಮೇಲೆ ಅಟ್ಟ ಉಂಡು ಬಿಡ್ತೀನಿ. ಹಾಂ.
ಆತ್ ತಗೋರಿ, ಈಗ ಹೋಗಿ ತೊಗೊಂಬರ್ತೀನಿ ತಡ್ರಿ.